ಅಕ್ವೈರ್ ಆಗುತ್ತೋ ಅದ್ರ ಅದಾದ್ಮೇಲೆ ಮುಂದಕ್ಕೆ ಕೊಡ್ಬೇಕು. ಇದು ಅಕ್ವೈರೇ ಆಗಿಲ್ಲ, ಅಕ್ವೈರೇ ಆಗಿಲ್ಲ ಈ ಜಮೀನು. ನಿಜವಾಗಿ ನೋಡಕ್ ಹೋದ್ರೆ ಈ ಜಮೀನೇ ಅಕ್ವೈರ್ ಆಗಿಲ್ಲ, ಡಿನೋಟಿಫೈ ಆಗೈತೆ ಇದು. ಮತ್ತೆ ಪ್ರತಿಷ್ಠಿತ ಜಮೀನ ಹೆಂಗೆ ಲೇಔಟ್ ಮಾಡ್ತಾರೆ? ಈ ಲೇಔಟ್ ಮಾಡಿದ್ಮೇಲೆ ಇಷ್ಟು ದಿನ ಅದನ್ನ ನೋಡ್ಕೊಂಡೆ ಹೆಂಗ್ ಬಿಟ್ಟಿದ್ರು? ಹೆಂಗ್ ಸಾಧ್ಯ? ಅಂದ್ರೆ ಇವಾಗ ನಮ್ಮ ಜಮೀನ್ ನಾನು ಉಳುಮೆ ಮಾಡ್ತಾ ಇರ್ತೀನಪ್ಪ, ಯಾರೋ ಬಂದ ಕಲ್ಲಾಕ್ಬಿಟ್ರೆ ಬಿಟ್ಟು ಯಾರು ಬಿಡ್ತಾರೆ? ಇಷ್ಟು ವರ್ಷ ಹಂಗೆ ಬಿಟ್ಟಿದ್ದಾರೆ ಅಂದ್ರೆ ಅದು ಕ್ವಶನ್ ಮಾರ್ಕ್, ಅದನ್ನು ಕೂಡ ಕ್ವಶನ್ ಮಾರ್ಕ್. ಈ ಹಲವಾರು ಡೌಟ್ಗಳು, ಹಲವಾರು ಅಮನ್ ಅನುಮಾನಗಳು ಇದರಲ್ಲಿ ಕಾಡ್ತಾ ಇದೆ. ಅದರಿಂದ ಫಿಫ್ಟಿ ಫಿಫ್ಟಿ ಅನ್ನೋದೇ ದೊಡ್ಡ ಅಕ್ರಮ. ಸರ್ಕಾರದ ಅನುಮೋದನೆ ನನಗಂತೂ ಕಾಪಿ ಸಿಕ್ಕಿಲ್ಲ ಇದುವರೆಗೂ. ಆದ್ರಿಂದ ಇದು ಪೂರ್ತಿ ಇವಾಗ ಏನ್ ಮಾಡಿದ್ದಾರೆ, ಸುಮಾರು ಸಾವಿರಾರು ಕೋಟಿ ಬೆಲೆ ಬಾಳುವಂತ ಆಸ್ತಿಯನ್ನ ಪರಭಾರೆ ಮಾಡಿದ್ದಾರೆ. ಆ ಪರಭಾರೆ ಮಾಡಿರೋದು ಸಾವಿರಾರು ಕೋಟಿ ಕರ್ನಾಟಕ ಸರ್ಕಾರಕ್ಕೆ ಲಾಸ್ ಆಗಿದೆ. ಆ ದೃಷ್ಟಿಯಿಂದ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಈ ಏನು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅನ್ನ ಸರ್ಕಾರ ಆದೇಶ ಮಾಡಿ ರದ್ದು ಮಾಡಿದೆ, ಇದು ಅಕ್ರಮ ಅಂತ ಹೇಳಿ. ಮತ್ತೆ ಅಲ್ಲಿನ ಜಿಲ್ಲಾಧಿಕಾರಿ ಯಾರಿದ್ದಾರೆ, ಮೈಸೂರಿನ ಜಿಲ್ಲಾಧಿಕಾರಿ ಹಲವಾರು ಬಾರಿ ಪತ್ರಗಳನ್ನ ಮೂಡಾಗೆ ಬರೆದಿದ್ದಾರೆ. ನೋಡಪ್ಪ, ಇದು ಸ್ಕೀಮ್ ತಪ್ಪು, ನನಗೆ ಅರ್ಜಿ ಬಂದಿದೆ, ಸ್ಕೀಮ್ ತಪ್ಪು, ಇದು ಮಾಡಬಾರ್ದು, ಸರ್ಕಾರದ ಅನುಮೋದನೆ ನೀನು ತಗೊಂಡಿಲ್ಲ, ಯಾಕೆ ತಗೊಂಡಿಲ್ಲ, ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡು ಅಂದ್ರೆ ಕೊಟ್ಟೇ ಇಲ್ಲ ಅವರು. ಕಸದ ಬುಟ್ಟಿಗೆ ಎತ್ತಾಕಿದ್ದಾನೆ. ಯಾಕಂದ್ರೆ ಇದು ಬಂದ್ರೆ ರಿಪ್ಲೈ ಮಾಡಿದ್ರೆ ಅವ್ರು ಮಾಡೋಕ್ಕಾಗಲ್ಲ. ಇಲ್ಲಿ ಡಿ ಸಿಗೂ ಅವರು ರಿಪ್ಲೈ ಕೇಳಿದಾಗ, ಒಬ್ಬ ಜಿಲ್ಲಾಧಿಕಾರಿ ಕೇಳಿದಾಗ ಅವ್ರಿಗೆ ರಿಪ್ಲೈ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರಕ್ಕೂ ಪತ್ರ ಬರೆದಿಲ್ಲ, ನಾವು ಈ ಫಿಫ್ಟಿ ಫಿಫ್ಟಿ ಮಾಡಿದಿರಿ ಅನುಮೋದನೆ ಕೊಡಿ ಅಂತ ಸರ್ಕಾರಕ್ಕೂ ಪತ್ರ ಬರೆದಿಲ್ಲ. ಅಂದ್ರೆ ಅಲ್ಲೇ ಸೇರ್ಕೊಂಡು ಒಂದು ಗ್ಯಾಂಗ್, ಈ ಬ್ರೋಕರ್ಗಳು ಇವರೆಲ್ಲ ಸೇರ್ಕೊಂಡು ಈ ತರ ಜಮೀನು ಎಲ್ಲೆಲ್ಲಿ ಹುಡಿ ಹುಡುಕಿದ್ದಾರೆ, ಈ ತರದ ಯಾರ್ಯಾರು ಕಾಂಪೋಸಿಷನ್ ತಗೊಂಡಿಲ್ಲ ಆ ಜಮೀನುಗಳನ್ನು ಹುಡುಕಿ ಈ ಇದಕ್ಕೋಸ್ಕರ ಈ ಜಮೀನುಗಳಿಗೋಸ್ಕರನೇ ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ತಂದಂಗೆ ಕಾಣ್ತಾ ಇದೆ. ಅದರಿಂದ ಇದರಿಂದ ಒಂದು ದೊಡ್ಡ ಜಾಲ ಕಾಣಿಸ್ತಾ ಇದೆ, ಒಂದು ದೊಡ್ಡ ಜಾಲ ಇದೆ. ಅವ್ರು ಯಾರೇ ಇದ್ರು ಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಎಲ್ಲ ಬಿಜೆಪಿ ಕಾಲದಲ್ಲೇ ಅಂತ. ಅದಕ್ಕೆ ನಾನು ಹೇಳಿದೆ, ಅವ್ರು ಫಸ್ಟ್ ಅರೆಸ್ಟ್ ಮಾಡಿ. ಯಾರು? ಹಾ ಅಲ್ಲ, ಯಾರು ಅವಾಗ ಮೂಡಾ ಚೇರ್ಮನ್ ಆಗಿದ್ರು, ಕಮಿಷನರ್ ಆಗಿದ್ರು, ಅವ್ರನ್ನ ಅರೆಸ್ಟ್ ಮಾಡಿ. ಅವ್ರು ಬಿಜೆಪಿಯವ್ರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ದಳದಳ ಇರ್ಬೋದು, ಯಾರನ್ನ ಇರ್ಲಿ, ಅರೆಸ್ಟ್ ಮಾಡಿ. ಯಾರ ಆದೇಶದ ಮೇಲೆ ಮಾಡಿದ್ರು, ಯಾವ ಮಂತ್ರಿ ಆದೇಶದ ಮೇಲೆ ಹೇಳಿ.
ಕ್ರಮ ತೆಗೆದುಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇದರಲ್ಲಿ ನಮ್ಮ ಸರ್ಕಾರದ ಏನು ಪಾತ್ರನೇ ಇಲ್ಲ, ಯಾಕಂದ್ರೆ ನಾವು ಅನುಮೋದನೆ ಕೊಟ್ಟಿಲ್ಲ ಸರ್ಕಾರ. ಅದರಿಂದ ಕೂಡಲೇ ಈ ಸೈಟ್ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ ಅದನ್ನು ರದ್ದು ಮಾಡಬೇಕು.
ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಸರ್, ಬಿಜೆಪಿ ಕಾಲದಲ್ಲಿ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರಿದ್ರು ಅರೆಸ್ಟ್ ಮಾಡಿ ಅಂತ ನೀವು ಹೇಳ್ತಾ ಇದ್ದೀರಾ. ಹಾಗಾದ್ರೆ ಇದು ಆಗಿರೋದು ಯಾರ ಕಾಲದಲ್ಲಿ, ಯಾವಾಗಿಂದ ಡೇಟ್ ನಿಮಗೆ ಗೊತ್ತಿರೋ ಪ್ರಕಾರ ನಿಮ್ ಡಾಕ್ಯುಮೆಂಟೇಶನ್ ಇದು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್.
ಇನ್ನೂ ಇದು ತನಿಖೆ ನಡೀತಾ ಇದೆ, ನಮಗೆ ಮಾಹಿತಿಗಳನ್ನು ತೆಗೆದುಕೊಳ್ತಾ ಇದ್ದೀರಿ. ನನಗನ್ಸ್ತತೆ ಬಹಳ ವರ್ಷಗಳಿಂದ ಇದನ್ನ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಬಹಳ ವರ್ಷಗಳು. ಯಾಕಂದ್ರೆ ಸಾವಿರದ ಎಂಬತ್ತನೇ ಇಸ್ವಿಯಲ್ಲಿ ಅಕ್ವೈರ್ ಆಗಿರೋದು, ಈಗ ಅದಕ್ಕೆ ಜೀವ ಕೊಡ್ತಾ ಇದ್ದಾರೆ ಅದಕ್ಕೆಲ್ಲ. ಅದರಿಂದ ಇದೊಂದು ಬಹಳ ಸಿ ಬಿ ಐ ತನಿಖೆ ಕೊಟ್ಟರೆ ಇವೆಲ್ಲ ಹೊರಗಡೆ ಬರ್ತದೆ. ಮತ್ತೆ ಸಾವಿರಾರು ಕೋಟಿ ಹಗರಣ ಇರೋದ್ರಿಂದ ಸಿ ಬಿ ಐ ತನಿಖೆ ಕೊಡಬೇಕು. ಯಾರವತ್ತು ಕಮಿಷನರ್ ಇದ್ರು, ಚೇರ್ಮನ್ ಇದ್ರು, ಯಾರಿದ್ರು, ಯಾರೇ ಇರಲಿ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಅದರಿಂದ ಬಿಜೆಪಿ ಕಾಲದಲ್ಲಾಗಿದ್ರೆ ಅದನ್ನು ಮಾಡಿ. ಯಾರು ಕಮಿಷನರ್ ಅವತ್ತು ಬಿಜೆಪಿ ಕಾಲದಲ್ಲಿ ಯಾರು ಕಮಿಷನರ್ ಹೋಗಿದ್ರು, ಯಾರು ಮೂಡಾ ಚೇರ್ಮನ್ ಇದ್ದು ಮಾಡಿ.
ನೈತಿಕ ಜವಾಬ್ದಾರಿ ಅಂತ ಬಂದಾಗ ಸರ್ಕಾರದ ಮೇಲೆ ಬರುತ್ತೆ ಅವಾಗ.
ಅಲ್ಲ ಸರ್, ನೈತಿಕ ಎಲ್ಲಿ ಬರ್ತೈತೆ? ಸರ್ಕಾರಕ್ಕೆ ಅನುಮೋದನೆಗೆ ಬರಲಿಲ್ಲಲ್ಲ. ನೀವು ಸರ್ಕಾರಕ್ಕೆ ಅನುಮೋದನೆ, ಈಗ ಆ ಥರದ ನೂರಾರು ಅಭಿವೃದ್ಧಿ ಪ್ರಾಧಿಕಾರಗಳಿದೆ, ಅಭಿವೃದ್ಧಿ ಪ್ರಾಧಿಕಾರಗಳಿದೆ, ಅಭಿವೃದ್ಧಿ ಪ್ರಾಧಿಕಾರಿಗಳಿದೆ.
ನಿಗಮಗಳ ಮೇಲೆ ಹಿಡಿತ ಇರ್ಲಿಲ್ಲ ಅಂತ ಆಯ್ತಲ್ಲ ಸರ್ ಅಲ್ಲಿಗೆ. ನಿಗ ನಿಗಮಗಳು, ಮಂಡಳಿಗಳು, ಪ್ರಾಧಿಕಾರಗಳ ಮೇಲೆ ಸರ್ಕಾರದ ಹಿಡಿತ ಇರಲಿಲ್ಲ ಅಂತ ಗೊತ್ತಾಗುತ್ತಲ್ಲ ಅಲ್ಲಿಗೆ.
ಅಭಿವೃದ್ಧಿ ನೋಡಪ್ಪ, ಕಮಿಷನರ್ ಆದವರು ಅದನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಕಳಿಸದೆ ಒಳೊಳಗಡೆನೆ ಅಡ್ಜಸ್ಟ್ ಮಾಡಿದ್ದಾರೆ. ಅದು ಸರ್ಕಾರಕ್ಕೆ ಗೊತ್ತಾಯ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರು ಒಳೊಳಗಡೆನೆ ಮಾಡ್ತಾ ಇದ್ದಾರೆ ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಇದನ್ನ ರದ್ದು ಮಾಡ್ತು, ಏಕಾಏಕಿ ರದ್ದು ಮಾಡಿದ್ದಾರೆ. ಗೊತ್ತಾದ ತಕ್ಷಣ ಸರ್ಕಾರ ಆಕ್ಷನ್ ತಗೊಂಡಿದ್ದಾರೆ.